ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯ ಶಿಕ್ಷಕ ಮಿತ್ರರೇ, ಇಂದಿನ ವಿಡಿಯೋದಲ್ಲಿ S S P state scholarship ಪೋರ್ಟಲ್ನಲ್ಲಿ I N O login ಆಗುವ ವಿಧಾನ ಹೇಗೆ, I N O registration ಹೇಗೆ ಮಾಡಿಕೊಳ್ಳೋದು ಸ್ಕೂಲ್ಗಳಲ್ಲಿ ಅನ್ನುವಂಥದ್ದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ನಿಮ್ಮ ಮೊಬೈಲ್ನಲ್ಲೇ ಮಾಡ್ಬೋದು. ಮೊಬೈಲ್ನ ಒಂದು ಗೂಗಲ್ ಕ್ರೋಮನ್ನು ಓಪನ್ ಮಾಡಿ, ಗೂಗಲ್ ಕ್ರೋಮ್ನಲ್ಲಿ ಅಲ್ಲಿ ಟೈಪ್ ಮಾಡಿ S S P dot portal ಅಂತ. ನೋಡಿ, ನಾನು ಗೂಗಲ್ ಕ್ರೋಮಲ್ಲಿ ಟೈಪ್ ಮಾಡ್ತಾ ಇದ್ದೀನಿ. S S P dot post matric Karnataka G O V dot in ಅಂತ ಬಂತು ನೋಡಿ ಅಲ್ಲಿ. ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿದಾಗ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದ ಒಂದು ಮೆನು ಓಪನ್ ಆಗುತ್ತೆ. ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಕರ್ನಾಟಕ ಸರ್ಕಾರ ಅಂತ ಇದೆ ನೋಡಿ. ನೇರವಾಗಿ ನಾವು ಈ ಲಿಂಕ್ ಮೂಲಕ I N O register ಆಗ್ಬೋದು. ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಅಂತ ಇದೆಯಲ್ಲ, ನಾನಿಲ್ಲಿ ಮೊಬೈಲ್ ಆಗಿರೋದ್ರಿಂದ ಡೆಸ್ಕ್ಟಾಪ್ ಸೈಟನ್ನು ಮಾಡ್ಕೋಬೇಕು ಅಂತಂದರೆ ಬಲಗಡೆ ಮೂಲೆಯಲ್ಲಿರುವಂಥ ಮೂರು ಲೈನನ್ನು, ಮೂರು ಡಾಟ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ ಡೆಸ್ಕ್ಟಾಪ್ ಸೈಟನ್ನು, ಡೆಸ್ಕ್ಟಾಪ್ ವರ್ಷನನ್ನು ಮಾಡ್ಕೋತೀನಿ ಇಲ್ಲಿ. ಓಕೆ, ಡೆಸ್ಕ್ಟಾಪ್ ವರ್ಷನ್ ಆಯಿತು ನೋಡಿ. ಈಗ ಲ್ಯಾಪ್ಟಾಪಲ್ಲಿ ಬಂದ ಹಾಗೆ ಬರುತ್ತೆ. ಇಲ್ಲಿ ಮೇಲ್ಗಡೆ ಇಲಾಖೆ ಅಂತಿದೆಯಲ್ಲ, ಆ ಇಲಾಖೆ ಮೇಲೆ ನಾವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದ ಪಕ್ಕದಲ್ಲಿ ಇಲಾಖೆ ಅಂತಿದೆಯಲ್ಲ, ಆ ಇಲಾಖೆ ಮೇಲೆ ಕ್ಲಿಕ್ ಮಾಡಿದಾಗ ಲಾಗಿನ್ ಪೇಜ್ ಓಪನ್ ಆಯಿತು. ಈ ಲಾಗಿನ್ ಪೇಜಲ್ಲಿ ಫಸ್ಟು ಬಳಕೆದಾರರ ಹೆಸರು, ಯೂಸರ್ I D ಮತ್ತು ಪಾಸ್ವರ್ಡನ್ನು ಹಾಕಬೇಕು. ಯೂಸರ್ I D ಟೆಂಪ್ರವರಿಯಾಗಿ, user I D ನಮ್ಮ ಸ್ಕೂಲ್ನ U D I S number ಆಗಿರುತ್ತೆ. Okay, U D I S number, ನಿಮ್ಮ ಸ್ಕೂಲ್ನ ಯು ಡಿ I S ನಂಬರ್ನ ಎಂಟರ್ ಮಾಡಿ. ನಂತರ ಕೆಳಗಡೆ ಪಾಸ್ವರ್ಡ್ ಏನಿದೆಯಲ್ಲ, ಈ ಪಾಸ್ವರ್ಡು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಿಮಗೆ ಸ್ಟಾರ್ಟಿಂಗಲ್ಲಿ ಒಂದು ಟೆಂಪ್ರವರಿ ಪಾಸ್ವರ್ಡ್ ಕೊಟ್ಟಿರ್ತಾರೆ. ಅದು T M P one two three ಆಗಿರುತ್ತೆ. ಆ T M P one two ತ್ರೀಯನ್ನು ಹಾಕಿ ಲಾಗಿನ್ ಆಗಿ ಇಲ್ಲಿ ಅಪ್ಡೇಟ್ ಪ್ರೊಫೈಲ್ ಅನ್ನೋಂಥ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಯಾವ ಒಬ್ಬ ಅಧಿಕಾರಿಯನ್ನು I N O ಆಗಿ ಮಾಡ್ತಿರಲ್ಲ, ಅವರ ಹೆಸರು, ಅವರ ಡೆಸಿಗ್ನೇಷನ್, ಅವರ ಏನು ಡೆಸಿಗ್ನೇಷನ್ ಏನು ಮತ್ತು ಅವರ ಆಫೀಸ್ ಅಡ್ರೆಸ್ ಇಷ್ಟನ್ನು ಹಾಕಿ ಅವರ ಫೋನ್ ನಂಬರನ್ನು ಹಾಕಿ ಅಪ್ಡೇಟ್ ಕೊಡಬೇಕಾಗತ್ತೆ. ಓಕೆ, ಇಲ್ಲಿ ಅಪ್ಡೇಟ್ ಅಂತಿದೆಯಲ್ಲ, ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿದಾಗ ಒನ್ ಟೈಮ್ ಪಾಸ್ವರ್ಡ್ ಬರುತ್ತೆ, ಒ ಟಿ ಪಿ ಬರುತ್ತೆ.
ಇಮೇಲ್ ಅವಶ್ಯಕತೆ ಇರೋದಿಲ್ಲ ಇಲ್ಲಿ. ಓಕೆ, ಅಲ್ಲಿ ಇಮೇಲ್ ಅವಶ್ಯಕತೆ ಇರೋದಿಲ್ಲ, ಅದನ್ನು ಬಿಟ್ಟು ನೀವು ಫೋನ್ ನಂಬರ್ ಹಾಕಿದರೆ ಸಾಕು. ಒ ಟಿ ಪಿ ಬಂತು, ಒನ್ ಟೈಮ್ ಪಾಸ್ವರ್ಡ್. ನಿಮ್ಮ ರಿಜಿಸ್ಟರ್ ನಂಬರಿಗೆ ಬಂದಂಥ ಒ ಟಿ ಪಿಯನ್ನು ಇಲ್ಲಿ ಎಂಟ್ರ್ ಮಾಡಿ. Next O D P update ಅಂತ ಇದೆ ನೋಡಿ ಕೆಳಗಡೆ. ಒ ಡಿ ಪಿ, ಇದು ಒ ಟಿ ಪಿ ಕೇಳಿರ್ತೀವಿ ನಾವು. ಒ ಡಿ ಪಿ ಏನು O D P? One day password ಇದು. ಇಲ್ಲಿ ಒನ್ ಡೇ ಪಾಸ್ವರ್ಡ್ ಬಂದಿರುತ್ತೆ. ಆ ಒನ್ ಡೇ ಪಾಸ್ವರ್ಡನ್ನು ಒಂದು ದಿನದಲ್ಲಿ ಎಷ್ಟು ಬಾರಿ ಆದರೂ ಯೂಸ್ ಮಾಡ್ಬೋದು. ಆ ಒನ್ ಡೇ ಪಾಸ್ವರ್ಡನ್ನು ಇಲ್ಲಿ ಹಾಕಬೇಕಾಗತ್ತೆ, ಅದು ಕೂಡ ಮೊಬೈಲಿಗೆ ಬಂದಿರುತ್ತೆ. ಒ ಟಿ ಪಿ ಆದ ನಂತರ ಒ ಡಿ ಪಿ ಬಂತು. ಒ ಡಿ ಪಿಯನ್ನು ಎಂಟರ್ ಮಾಡಿದ ನಂತರ okay, your profile update successfully ಅಂತ ಬಂತು. ಇಲ್ಲಿಗೆ ನಿಮ್ಮ ಪ್ರೊಫೈಲ್ ಅಪ್ಡೇಟ್ ಆಯಿತು. ಈಗ ಪುನಃ ಲಾಗಿನ್ ಪೇಜಲ್ಲಿ ಹೋಗಿ ಇಲಾಖೆ ಬಳಕೆದಾರರಿಗೆ ಹೋಗಿ ಬಳಕೆದಾರರ ಹೆಸರು ಬೈ ಡಿಫಾಲ್ಟಾಗಿ ನಿಮ್ಮ you DISE code ಆಗಿರುತ್ತೆ ಸ್ಕೂಲಿನ. ಪಾಸ್ವರ್ಡ್ ನೀವು ಅಲ್ಲಿ ಏನು ಪಾಸ್ವರ್ಡ್ ಕೊಟ್ಟಿರ್ತೀರಿ ಆ ಪಾಸ್ವರ್ಡನ್ನು ಹಾಕಬೇಕು. ಓಕೆ, ಇಲ್ಲಿ ಓಪನ್ ಆಯಿತು ನೋಡಿ. ಇಲ್ಲಿ I N O officer ಅಂತ ಬಂತು. Department name I N O officer, ಬಳಕೆದಾರರ I D. ಇಲ್ಲಿ ಪಾಸ್ವರ್ಡನ್ನು ಚೇಂಜ್ ಮಾಡ್ಕೋಬೇಕಾಗತ್ತೆ. ಬಳಕೆದಾರರ ಹೆಸರು ಸೇಮ್, ಅದು ನಮ್ಮ ಡೈಸ್ ಕೋಡ್ ಆಗಿರುತ್ತೆ. ಮತ್ತು old password T M P one two three ಇದೆಯಲ್ಲ, ಅದು ನ್ಯೂ ಪಾಸ್ವರ್ಡನ್ನು ನಾವು ಹೊಸದಾಗಿ ಸೆಟ್ ಮಾಡ್ಕೋಬೇಕಾಗತ್ತೆ. ಸ್ಟ್ರಾಂಗ್ ಆಗಿರುವಂಥ ಒಂದು ಕ್ಯಾಪಿಟಲ್ ಲೆಟರ್, ಆಮೇಲೆ ಸ್ಮಾಲ್ ಲೆಟರ್, ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಆ್ಯಂಡ್ ನಂಬರ್ ಇಷ್ಟು ಇರುವಂಥ ಒಂದು ಪಾಸ್ವರ್ಡನ್ನು ನೀವು ಕ್ರಿಯೇಟ್ ಮಾಡ್ಕೋಬೇಕು. ಅಷ್ಟು ಎರಡು ಸಲ ಒಂದು ಪಾಸ್ವರ್ಡನ್ನು ಕೊಟ್ಟ ಮೇಲೆ ಮತ್ತೊಂದು ಸಲ ಕನ್ಫರ್ಮ್ ಪಾಸ್ವರ್ಡ್ ಮಾಡಬೇಕು. ಕನ್ಫರ್ಮ್ ಪಾಸ್ವರ್ಡ್ ಮಾಡಿದ ಮೇಲೆ ಓಕೆ, ಮತ್ತು ಒ ಡಿ ಪಿ ಅಪ್ಡೇಟ್ ಕೇಳುತ್ತೆ. ಪಾಸ್ವರ್ಡ್ ಸೇವ್ ಬೇಕಂದ್ರೆ ಮಾಡ್ಕೋಬೋದು. ಮತ್ತು ಇಲಾಖೆಯ ಬಳಕೆದಾರರು ಅಂತ ಬಂತು. ಈಗ ಪುನಃ ಮತ್ತು ಲಾಗಿನ್ ಸೇವ್ ಇದ್ದಿದ್ರೆ ಕೊಡ್ಬೋದು. ಪಾಸ್ವರ್ಡನ್ನು ಹಾಕಿ ಮತ್ತು ಒನ್ ಡೇ ಪಾಸ್ವರ್ಡನ್ನು ಕೇ ಕೂಡ ಹಾಕಬೇಕಾಗತ್ತೆ.
ಓಕೆ, ಇಷ್ಟು ಮಾಡಿದರೆ ಸಾಕು. ನೀವು ಪಾಸ್ವರ್ಡನ್ನು ಸೆಟ್ ಮಾಡಿಕೊಂಡ್ರೆ ಈಗ ನಿಮ್ಮ I N O login ಏನಾಯಿತು ಅಂತಂದರೆ ರಿಜಿಸ್ಟರ್ ಆಗಿರುತ್ತೆ. ನೀವು ಪುನಃ ಮತ್ತೆ ಪಾಸ್ವರ್ಡನ್ನು ಹಾಕಿ ಒ ಡಿ ಪಿಯನ್ನು ಒ ಡಿ ಪಿ ಬರುತ್ತಲ್ಲ, ಒ ಡಿ ಪಿಯನ್ನು ಹಾಕಿ ನೀವು ಲಾಗಿನ್ ಆಗ್ಬೋದು. ಲಾಗಿನ್ ಆದ ನಂತರ ಏನಾಗುತ್ತೆ ಅಂತಂದರೆ ನಿಮ್ಮೊಂದು ಹೋಮ್ ಸ್ಕ್ರೀನ್ ಓಪನ್ ಆಗುತ್ತೆ. ಹೋಮ್ ಸ್ಕ್ರೀನಲ್ಲಿ ಏನೇನಿದೆ, ಎಮ್ ಐ ಎಸ್ಸು, ಆಮೇಲೆ ಇವೆಲ್ಲ ರಿಪೋರ್ಟ್ಗಳು ಏನಿದೆಯಲ್ಲ ಅದು ಮುಂದಿನ ಕೆಲಸಗಳನ್ನು ಮಾಡಲಿಕ್ಕೆ.
ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ಮಾತಾಡ್ತೀನಿ. ಈಗ ಇದಿಷ್ಟು I N O ಹೇಗೆ ಲಾಗಿನ್ ಆಗುವುದು ಅನ್ನುವಂಥ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೇನಾದರೂ ಈ ಲಾಗಿನ್ನಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನೋಡಿ, ಇಲ್ಲಿ ಇಷ್ಟು ಲಾಗಿನ್ ಆದ ನಂತರ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಸ್ಕೂಲ್ನ ಒಂದು ಲಾಗಿನ್ ಆಗಿರ್ತದೆ. ನಮ್ಮ D I S number, department name, I N O officer ಅಂತ ಇರುತ್ತೆ. ಈ ಹೋಮ್ ರೈಟ್ ಸೈಡಲ್ಲಿ ಮೂರು ಲೈನ್ ಇದೆಯಲ್ಲ, ಅದು ಕ್ಲಿಕ್ ಮಾಡಿದ್ರೆ home, M I S report ಮತ್ತು ಸ್ಟೂಡೆಂಟ್ ಸ್ಟೇಟಸ್ ರಿಪೋರ್ಟ್ ಅಂತಿದೆ. ಇದರಲ್ಲಿ ನಾವೆಲ್ಲ ಕೆಲಸವನ್ನು ಮಾಡಬೇಕಾಗತ್ತೆ. ಇವಿಷ್ಟು I N O login ಮಾಡುವಂಥ ವಿಧಾನ. ಮತ್ತು ಮುಂದಿನ ಹಂತಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you, ಧನ್ಯವಾದಗಳು.